ಹಾಯ್, ನಮಸ್ಕಾರ. ನೀವೇನಾದರೂ ಬಿಗ್ ಬಾಸ್ ಮನೆಗೆ ಹೋಗಬೇಕು ಅಥವಾ ನೋಡಬೇಕು ಅಂತಂದರೆ ಅದು ಯಾವ ರೀತಿ ಹೋಗೋದಂತ ತಿಳಿಸ್ಕೊಡ್ತೀನಿ ಬನ್ನಿ. ಅದಕ್ಕೂ ಮುಂಚೆ ನಮ್ಮ ವಿಡಿಯೋಗೆ ಲೈಕ್ ಮಾಡಲು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಹೌದು, Bigg Boss Season ten ತುಂಬ ಅದ್ಭುತವಾಗಿ ಆರಂಭಗೊಂಡು ಅದೇ ರೀತಿ ಜನಗಳ ಮನಸ್ಸಲ್ಲೂ ಕೂಡ ತುಂಬ ಚೆನ್ನಾಗಿ ಹೆಸರನ್ನು ಮಾಡಿತ್ತು ಅಂತ ಹೇಳ್ಬೋದು. ಈ ಒಂದು ಸೀಸನಲ್ಲಿ Karthik Mahesh ಅವರು ವಿನ್ ಆಗಿ ಟ್ರೋಫಿಯನ್ನು ಗೆದ್ಕೊಂಡಿದ್ರು. ಈಗ ಈ ಒಂದು ಬಿಗ್ ಬಾಸ್ ಮನೆ ಕ್ಲೋಸ್ ಆಗಿದೆ. ಈ ಒಂದು ಬಿಗ್ ಬಾಸ್ ಮನೆನ ನೋಡೋದು ಹೇಗೆ, ಅದು ಬೆಂಗಳೂರಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಅಂತ ನೋಡೋಣ ಬನ್ನಿ. ನೀವೇನಾದರೂ ಬಿಗ್ ಬಾಸ್ ಮನೆ ನೋಡಬೇಕು ಅಥವಾ ಹೋಗಬೇಕು ಅಂದರೆ ನಾನು ಕೆಳಗಡೆ ಒಂದು ಬಿಗ್ ಬಾಸ್ ಮನೆಯ ಲೊಕೇಶನನ್ನು, ಅಂದರೆ ಗೂಗಲ್ ಮ್ಯಾಪ್ ಲೊಕೇಶನ್ನ ಕೊಟ್ಟಿರ್ತೀನಿ. ಅಲ್ಲೇ ನೀವು ಕ್ಲಿಕ್ ಮಾಡಿಕೊಂಡ್ರೆ ಈ ರೀತಿ ಒಂದು ಮ್ಯಾಪ್ ಓಪನ್ ಆಗುತ್ತೆ. ಇಲ್ಲಿ ನೀವೇನಾದರೂ ಬೆಂಗಳೂರಿಂದ ಒಳಗಡೆ ಇದ್ದರೆ ಸುಮಾರು ಇಪ್ಪತ್ತ ಮೂರು ಕಿಲೋಮೀಟ್ರ್ ಆಗುತ್ತೆ. ಅಕಸ್ಮಾತ್ ಕೆಂಗೇರಿ ನಿಯರ್ ಬೈ ಇದ್ದರೆ ಇನ್ನೂ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಆ ಒಂದು ಲೊಕೇಶನ್ ಮೇಲೆ ಕ್ಲಿಕ್ ಮಾಡಿಕೊಂಡೆ. ಕ್ಲಿಕ್ ಮಾಡ್ಕೊಂಡಿರೋದು ದೊಡ್ಡಾಲದ ಮರ ರೋಡಲ್ಲಿ ಹೋದರೆ ರೈಟಲ್ಲಿ ನಿಮಗೆ ಮುಕ್ತಿನಾಗ ಟೆಂಪಲ್ ಅಂತ ಒಂದು ಆರ್ಚ್ ಸಿಗುತ್ತೆ. ಆರ್ಚಿಂದ ನೀವು ಒಳಗಡೆ ಹೋದರೆ ಅಲ್ಲಿಂದ ಸುಮಾರು ಒಂದೂವರೆಯಿಂದ ಎರಡು ಕಿಲೋಮೀಟ್ರು ನಿಮಗೆ ಜರ್ನಿ ಆಗುತ್ತೆ. ಅಲ್ಲಿಂದ ನೀವು ಡೈರೆಕ್ಟಾಗಿ ಒಂದೇ ರೋಡಲ್ಲಿ ಹೋಗ್ಬೋದು. ಒಂದು ಒಂದೂವರೆ ಎರಡು ಕಿಲೋಮೀಟ್ರು ಅಷ್ಟರಲ್ಲಿ ನಿಮಗೆ ಸಿಗುತ್ತೆ. ಹೋಗುವ ದಾರಿಲಿ ನಿಮಗೆ ಆ ಒಂದು ಸೆಟ್ ನಿಮಗೆ ಸಿಗುತ್ತೆ. ಇದೇ ಒಂದು ಬಿಗ್ ಬಾಸ್ ಸೆಟ್ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡ್ಬೋದು ನಿಮಗೆ ಈ ರೀತಿ ಹೋದಾಗ ಇಲ್ಲಿ ಈ ರೀತಿ ಒಂದು ಸೆಟ್ ಕಾಣುತ್ತೆ. ಸುತ್ತ ಕಾಂಪೌಂಡ್ ಇದೆ, ಇಲ್ಲಿ ಒಂದು ಕೆರೆ ಕೂಡ ಇದೆ ಪಕ್ಕದಲ್ಲಿ. ಓಕೆ, ಅಲ್ಲಿ ನೀವು ನೋಡಿದ್ರೆ ಈ ರೀತಿ ಒಂದು ಸೆಟ್ ಕಾಣುತ್ತೆ. ಇಲ್ಲಿಂದ ಒಂದು ಸ್ವಲ್ಪ ಒಂದು ನೂರು ಮೀಟ್ರ್ ಹೋದರೆ ಒಂದು ಬಿಗ್ ಬಾಸ್ ಮನೆಯ ಗೇಟ್ ನಿಮಗೆ ಸಿಗುತ್ತೆ. ಓಕೆ, ನೋಡ್ಬೋದು ನಾವೀಗ ಮೇಯ್ನ್ ರೋಡಲ್ಲೇ ಇದ್ದೀವಿ. ಇಲ್ಲಿಂದ ಒಂದು ಹಂಡ್ರೆಡ್ ಮೀಟ್ರ್ ಅಷ್ಟೇ ಇದೆ. ನಾವೀಗ ಹೋಗೋಣ ಬನ್ನಿ. ಬಿಗ್ ಬಾಸ್ ಮನೆಯ ಕಾಂಪೌಂಡ್ ಇದು, ಸುತ್ತ ಇದೆ ಕಾಂಪೌಂಡು. ಇಲ್ಲಿಂದ ಸ್ವಲ್ಪ ದೂರ ಹೋದರೆ ಆ ಒಂದು ಬಿಗ್ ಬಾಸ್ ಮನೆಯ ಗೇಟ್ ಸಿಗುತ್ತೆ. ಓಕೆ, ನೋಡ್ಬೋದು ಈ ಒಂದು ಈ ಬಿಗ್ ಬಾಸ್ ಮನೆಯ ಗೇಟ್ ಇದೇ ಆಗಿರುತ್ತೆ. ಇಲ್ಲಿ ಏನಪ್ಪ ಅಂತಂದರೆ ನೀವ್ಯಾದರೂ ಬಿಗ್ ಬಾಸ್ ಮನೆಯ ನೋಡಬೇಕು ಅಥವಾ ಒಳಗಡೆ ಹೋಗಬೇಕು ಅಂತ ನೀವು ಬಂದರೆ ಇಲ್ಲಿ ಬಿಡ್ತಾ ಇಲ್ಲ. ಯಾಕಂತಂದರೆ ಇದು ಒಂದು ಪ್ರೈವೇಟ್ ಜಾಗ ಆಗಿರುತ್ತೆ. ಅಂದರೆ ಇದೊಂದು ರೆಸಾರ್ಟು, ರೆಸಾರ್ಟ್ ಒಳಗಡೆ ಈ ಒಂದು ಸೆಟ್ಟನ್ನು ಹಾಕಿದರೆ ಅದಕ್ಕೋಸ್ಕರ ಯಾರನ್ನೂ ಕೂಡ ಇಲ್ಲಿ ಅಲೌ ಮಾಡ್ತಾ ಇಲ್ಲ. ಪ್ರತಿಯೊಬ್ಬರು ಕೂಡ ಇದೇ ರೀತಿ ಬಂದು ಬಂದು ಹೋಗ್ತಾ ಇದ್ದಾರೆ. ಅವ್ರನ್ನ ಕೇಳಿದ್ಕೆ ಅಂತ ಹೇಳಿದ್ರು ಗೊತ್ತಾ, ಇದು ಒಂದು ಪ್ರೈವೇಟ್ ಪ್ರಾಪರ್ಟಿ, ಅದಕ್ಕೋಸ್ಕರ ಯಾರನ್ನೂ ಕೂಡ ಇಲ್ಲಿ ಅಲೋ ಮಾಡ್ತಾ ಇಲ್ಲ. ಅಲ್ಲಿ ಬಿಗ್ ಬಾಸ್ ಟೀಮ್ ಅವರು ಯಾರು ಕೂಡ ಇಲ್ಲಿ ಇಲ್ಲ, ಅಲ್ಲಿ ಸೀಲ್ ಹಾಕಿ ಕ್ಲೋಸ್ ಮಾಡಿಕೊಂಡು ಹೋಗಿದ್ದಾರೆ. ಅಕಸ್ಮಾತ್ ನೀವೇನಾದರೂ ನೋಡಬೇಕು ಅಥವಾ ಹೋಗಬೇಕು ಅಂತ ಬಂದರೆ ಇಲ್ಲಿ ಯಾರನ್ನೂ ಕೂಡ ಇಲ್ಲಿ ಅಲೋ ಮಾಡ್ತಿಲ್ಲ. ನೀವು ಕೂಡ ಇಲ್ಲಿ ಬರಲಿಕ್ಕೆ ಹೋಗಬೇಡಿ. ಮತ್ತು ನೆಕ್ಸ್ಟು ಇನ್ನೊಂದು ಮಾತು ಹೇಳಿದ್ರು, ಅಲ್ಲಿ ಕೆಲಸ ಮಾಡ್ತಕ್ಕಂಥ ರೆಸಾರ್ಟ್ ಅವ್ರನ್ನೂ ಕೂಡ ಅಲ್ಲಿ ನೋಡಲಿಕ್ಕೆ ಬಿಟ್ಟಿಲ್ಲ ಅಂತ ಅವರೇ ಹೇಳಿದರು. ದಿನಕ್ಕೆ ಐನೂರಿಂದ ಸಾವಿರ ಜನ ಬಂದು ಬಂದು ಹೋಗ್ತಾ ಇದ್ದಾರೆ. ಬಟ್ ಯಾರು ಕೂಡ ಇಲ್ಲಿ ನೋಡಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿಲ್ಲ. ಅಕಸ್ಮಾತ್ ನೆಕ್ಸ್ಟು ನೋಡಲಿಕ್ಕೆ ಅವಕಾಶ ಮಾಡಿ ಕೊಟ್ಟರು ಕೊಡ್ಬೋದು, ಕೊಡದೇನೂ ಇರ್ಬೋದು. ಯಾಕಂದರೆ ನೆಕ್ಸ್ಟ್ ಸೀಸನ್ ಕೂಡ ಇಲ್ಲೇ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ಈ ಒಂದು ಸೆಟ್ ಅದೇ ರೀತಿ ಇರುತ್ತೆ, ಅದರಲ್ಲಿ ಮತ್ತೆ ಸ್ವಲ್ಪ ಚೇಂಜ್ ಮಾಡಿ ಮಾಡ್ತಾರೆ ಅನಿಸುತ್ತೆ. ಅದಕ್ಕೋಸ್ಕರ ಇಲ್ಲಿ ಯಾರನ್ನು ಕೂಡ ಅಲೋ ಅಲೋ ಮಾಡ್ತಾ ಇಲ್ಲ. ನೀವು ಕೂಡ ಬರಬೇಕು ಅಂದ್ಕೊಂಡಿದ್ರೆ ಬರಲಿಕ್ಕೆ ಹೋಗ್ಬೇಡಿ. ಅಕಸ್ಮಾತ್ ಓಪನ್ ಆದರೆ ಕೆಲವೊಂದು ಮೀಡಿಯಾಗಳಿಂದ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ, ಆಗ ನೀವು ಬಂದು ನೋಡ್ಕೊಂಡು ಹೋಗ್ಬೋದು. ಈಗಂತೂ ಸದ್ಯಕ್ಕಿದು ಓಪನ್ ಆಗಿಲ್ಲ, ಪ್ಲೀಸ್ ಬರಲಿಕ್ಕೆ ಹೋಗ್ಬೇಡಿ. ಓಕೆ.
ಆವಾಗಲೇ ಗೇಟ್ ತೆಗ್ದ್ರಲ್ಲ. ಬೋರ್ಡ್ ಹಾಕಿದ್ರೆ ಹೊಸ ಕ್ಯಾಬ್ ಬಂದಿಲ್ಲ.
ಈ ಕಡೆಯಿಂದ ಮ್ಯಾಪ್ ಹಾಕೊಂಡು ಹಂಗೆ ಹೋಗೋಣ.